ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವಾಗ ನಡೆಯುತ್ತೆ ಚಿತ್ತಾಪುರದ RSS ಪಥಸಂಚಲನ ಮತ್ತು ನಿನ್ನೆ ಕೋರ್ಟಿನಲ್ಲಿ ಏನಾಯಿತು? ಇದು ಇವತ್ತು ನಮ್ಮ ಸಂಚಿಕೆಯ ಗ್ರಾಸ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ. ನೋಡಿ, ಯಾವಾಗಲೂ ಕೋರ್ಟು ಡ್ರಾಮಾ ಇದೆಯಲ್ಲ, ಇದು ಒಂದು ಕಡೆ ಚಾತುರ್ಯವನ್ನು ಅವಲಂಬಿಸಿರುತ್ತೆ, ಎರಡನೇದು ಮೆರಿಟನ ಮೇಲೆ ನಿರ್ಭರಗೊಂಡಿರುತ್ತೆ. ಎರಡರ ಹದವಾದ ಮಿಶ್ರಣ ಆದಾಗ ಯಾವತ್ತೂ ಒಂದು ಪ್ರಕರಣಕ್ಕೆ ಸರಿಯಾದಂಥ ತಾರ್ಕಿಕವಾದ ಅಂತ್ಯ ದೊರೆಯುತ್ತೆ. ನ್ಯಾಯಕ್ಕೆ ಯಾವಾಗಲೂ ಜಯ ಅನ್ನುವಂಥ ಮಾತನ್ನು ನಾವು ಹೇಳ್ತೀವಿ. ಆದರೆ ನ್ಯಾಯವನ್ನು ಸರಿಯಾಗಿ ಪಡೆಯುವಲ್ಲಿ ಕೂಡ ನಾವು ಅರ್ಹತೆಯನ್ನು ಹೊಂದಿರಬೇಕು ಮತ್ತು ಕ್ಷಮತ್ವವನ್ನು ಹೊಂದಿರಬೇಕು. ನಿಮಗೆ ಗೊತ್ತು, ನಿನ್ನೆ ಗುಲ್ಬರ್ಗಾ ಪೀಠದಲ್ಲಿ, ಏಕಸದಸ್ಯ ಪೀಠದಲ್ಲಿ ಚಿತ್ತಾಪುರದ ಪಥಸಂಚಲನದ ಕುರಿತು ವಿಚಾರಣೆಯನ್ನು ಇಡಲಾಗಿತ್ತು. ಅದಕ್ಕಿಂತ ಮುಂಚೆ 28ನೇ ತಾರೀಕು ಕಲಬುರಗಿಯ ಜಿಲ್ಲಾಧಿಕಾರಿಗಳು ಫೌಜಿಯಾ ಅಂತೇನಿದ್ದಾರೆ, ಫೌಜಿಯಾ ಅವರ ನೇತೃತ್ವದಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಅಲ್ಲಿಗೆ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸಲು ಅವರು ಕೂಡ ಇದ್ದರು. ಸಭೆಯಲ್ಲಿ 10 ಸಂಘಟನೆಗಳು ವಾದ ಪ್ರತಿವಾದ ನಡೆಯಿತು, ಜಗಳ ಆಯಿತು. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ಬರ್ಖಾಸ್ತುಗೊಳ್ಳಲಾಯಿತು. ಜಿಲ್ಲಾಧಿಕಾರಿಗಳು ಎದ್ದು ಹೋಗ್ಬಿಟ್ರು ಫೌಜಿಯಾ ಅವರು. ಇದೆಲ್ಲ ನಡೆದಂಥ ವಿದ್ಯಮಾನ. ಅದಾದ ಮೇಲೆ ನಿನ್ನೆ ಇದರ ಕುರಿತಾದಂಥ ವಿಚಾರಣೆ, ಅಲ್ಲಿ ಜಡ್ಜ್ ಇದ್ದವರು MG Shukur Kamal ಅಂಥೇಳಿ, ಏಕಸದಸ್ಯ ಪೀಠದ ಆನರೇಬಲ್ ಜಸ್ಟಿಸು. ಇವರು ಮೂಲತಃ ಈ ಕೊಡಗಿನ ಕೊಡ್ಲಿಪೇಟೆಯವರು, ಮೈಸೂರಿನ ವಿದ್ಯಾವರ್ಧಕ ಕಾಲೇಜಿನಲ್ಲಿ ಓದಿದಂಥ ಜಡ್ಜ್ ಅವರು. ಏಕಸದಸ್ಯ ಪೀಠದ ಮುಂದೆ ಇದ್ರ ಬಗ್ಗೆ ವಿಚಾರಣೆಗೆ ಬರುತ್ತೆ. ಈ ಹಿಂದೆ ಅವರು ನವೆಂಬರ್ 2ನೇ ತಾರೀಕು ನೀವು ಮಾಡಬಹುದು, ಯಾವುದೇ ಅಡ್ಡಿ ಇಲ್ಲ, ಅದಕ್ಕೊಂದು ಸಭೆಯನ್ನು ಮಾಡಿ ಪೂರ್ವಭಾವಿಯಾಗಿ ಅನ್ನುವಂಥ ಮಾತನ್ನು ಹೇಳಿದರು. ಸಭೆ ಯಶಸ್ವಿಯಾಗಿ ನೆರವೇರಲಿಲ್ಲ. ನೆರವೇರದೆ ಇರುವಂಥ ಸಂದರ್ಭದಲ್ಲಿ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ನಡೆದಂಥ ಆರ್ಗ್ಯುಮೆಂಟ್ ಇದೆಯಲ್ಲ, ಅದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ. ನಮ್ಮಲ್ಲಿ ಏನಾಗಿದೆ, ಭಾಳ ದೊಡ್ಡದಾದಂಥ ಆತಂಕ ಹಿಂದೂಗಳಲ್ಲಿ ತಲೆದೋರಿದೆ. ಅದೇನಪ್ಪ ಅಂತಂದರೆ, ಕಾಂಗ್ರೆಸ್ ವಿರೋಧಿ ಸರ್ಕಾರ ಈ ಪಥಸಂಚಲನಕ್ಕೆ ಅನುವು ಮಾಡಿಕೊಡತ್ತಾ, ಸಾಧ್ಯವಾ, ಹೇಗಾದರೂ ಮಾಡಿ ಇದನ್ನು ತಪ್ಪಿಸ್ಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡೋದಿಲ್ವಾ? ಏಕೆಂದರೆ ಸ್ವತಃ ಪ್ರಿಯಾಂಕ ಖರ್ಗೆ, ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರೇ ಇದರ ಹಿಂದೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತು ಜನಜನಿತಗೊಂಡು ಬಿಟ್ಟಿದೆ ಮತ್ತು ಅದಕ್ಕೆ ತಕ್ಕ ಹಾಗೆ ಎಲ್ಲ ಕಡೆ ಪ್ರೈಮಾ ಫಸೈ ಪುರಾವೆಗಳು ಸಹ ಕಾಣಿಸ್ತಾ ಇದ್ದಾವೆ. ಇದನ್ನು ಮೀರಿ ಭೀಮ್ ಆರ್ಮಿ ಇತರ ಸಂಘಟನೆಗಳ ಹೇಳಿಕೆಗಳು ಕೂಡ ಅದೇ ರೀತಿಯದಾದಂಥ ಹೇಳಿಕೆಗಳನ್ನು ನಾವು ನೀವು ಕೇಳಿದ್ದೇವೆ. RSSನವ್ರು ಯಾವತ್ತು ಪಥಸಂಚಲನ ಮಾಡ್ತಾರೆ, ನಾವು ಅವತ್ತೇ ಮಾಡ್ತೀವಿ, ನಾವು ಅದು ಮಾಡಲಿಕ್ಕೆ ಬಿಡೋದಿಲ್ಲ, ಅವರು ದಂಡವನ್ನು ಹಿಡಿಯೋ ಹಾಗಿಲ್ಲ, ಅವರು ಕೈ ಕೈಯಲ್ಲಿ ಸಂವಿಧಾನದ ಪೀಠಿಕೆಯನ್ನು ಹಿಡ್ಕೊಂಡು ಓಡಾಡಬೇಕು ಅಂತ ಅವರೇ ಡಿಕ್ಟೇಟ್ ಮಾಡುವ ರೀತಿಯಲ್ಲಿ ಹೊರಗಡೆ ಅವರ ಹೇಳಿಕೆಗಳು. ಹಾಗಾದರೆ ಈ ದೇಶದಲ್ಲಿ ಕಾನೂನುಬದ್ಧವಾಗಿ ಎಲ್ಲವೂ ನಡೆಯುತ್ತಾ ಅಥವಾ ಮಾಬೋಕ್ರಸಿ, ಜನರ ಪುಂಡಾಟದ ಮೂಲಕ, ದುಂಡಾವರ್ತನೆಯ ಮೂಲಕ ದೇಶ ನಡೆಯುತ್ತಾ ಅನ್ನೋದು ತೀರ್ಮಾನ ಆಗಬೇಕಾದಂಥ ಸಂದರ್ಭ. ಆದ್ದರಿಂದ ಈ ಕೇಸು ಚರಿತ್ರಾರ್ಹವಾಗತ್ತೆ, ರಿಮಾರ್ಕೆಬಲ್ ಆಗತ್ತೆ ಮತ್ತು ಇಲ್ಲಿ ಬರುವಂಥ ತೀರ್ಪಿದೆಯಲ್ಲ ಅದು ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡದಾದಂಥ ದಿಕ್ಸೂಚಿ ಆಗತ್ತೆ. ಅದನ್ನು ನಾವು ಮರಿಬಾರದು. ಹಿಂದೂಗಳ ಪರವಾಗಿ, RSS ಪರವಾಗಿ ಭಾಳ ಅದ್ಭುತವಾದಂಥ ವಕೀಲ. ಅವರು ಇವತ್ತವರೆಗೂ ಮಾಡಿರೋ ಕೇಸ್ಗಳಲ್ಲಿ ಸೋತಿರುವ ಸಾಧ್ಯತೆಯೇ ಇಲ್ಲ. ಬಹಳಷ್ಟು 90% ಪ್ರಕರಣಗಳಲ್ಲಿ ನಾವು ಯಶಸ್ಸನ್ನು ಕಂಡಂಥ ಒಬ್ಬ ಮುತ್ಸದಿ ವಕೀಲನ ಕೈಗೆ ಈ ಪ್ರಕರಣ ಇದೆ. ಆದ್ದರಿಂದ ನನಗೆ ಇದರ ಬಗ್ಗೆ ಇನ್ನಿಲ್ಲದ ಹಾಗೆ ನಂಬಿಕೆ ಮತ್ತು ಈ ಪ್ರಕರಣ ತಾರ್ಕಿಕವಾದ ಅಂತ್ಯವನ್ನು ಪಡೆಯುತ್ತೆ ಅನ್ನುವಂಥ ವಿಶ್ವಾಸ ನನಗೆ ಈ ಪ್ರಕರಣದ ಬಗ್ಗೆ ಇದೆ. ಹೀಗಾಗಿ ನಾನು ಯಾವಾಗಲೂ ಹೇಳೋದು, ಈ ಪಥಸಂಚಲನವನ್ನು ಯಾರೂ ನಿಲ್ಲಿಸಲಿಕ್ಕೆ ಸಾಧ್ಯವಿಲ್ಲ. ಈ ಹಿಂದೆ ನಡೆದಂಥ ಇಂಥವೇ ಕೋರ್ಟಿನ ವಿದ್ಯಮಾನಗಳನ್ನು ಗಮನಿಸಿದಾಗ, ಬೇರೆ ಬೇರೆ ಪ್ರಕರಣಗಳ ತೀರ್ಪುಗಳನ್ನು ನೋಡಿದಾಗ ಇದು ಕೂಡ ಅದೇ ರೀತಿಯಾದಂಥ ಸುಖಾಂತ್ಯವನ್ನು ಕಾಣುತ್ತೆ ಅನ್ನುವಂಥ ನಂಬಿಕೆ. ಅರುಣ್ ಶ್ಯಾಮ್ ಅಂತೇಳಿ ಈ ಕೇಸನ್ನು ಆರ್ಗ್ಯುಮೆಂಟ್ ಮಾಡ್ತಾ ಇರೋದು, RSS ಪರವಾಗಿ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಅವರು ಮತ್ತು ಸತ್ಯನಾರಾಯಣಾಚಾರ್ ಕಡ್ಲೂರು ಅಂತ ಇಬ್ಬರು ಈ ಪ್ರಕರಣವನ್ನು ನೋಡ್ಕೋತಾ ಇದ್ದಾರೆ. ಅರುಣ್ ಶ್ಯಾಮ್ ಅವರು ಹಿಂದೂಗಳ ಪರವಾಗಿ ನಿರಂತರವಾಗಿ ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಾ ಇರುವುದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಅವರ ಬೇರೆ ಬೇರೆ ಪ್ರಕರಣಗಳನ್ನು ನನ್ನ ಸಂಚಿಕೆಗಳಲ್ಲಿ ಹೇಳಿದ್ದೇನೆ. ಹಾಗಾದರೆ ಮತ್ತೆ 5ನೇ ತಾರೀಕು ಇದರ ಕುರಿತಾಗಿ ಸಭೆಯನ್ನು ಯಾಕೆ ಮಾಡಬೇಕು? ಈಗ ಆನರೇಬಲ್ ಜಸ್ಟಿಸು MG Shakur ಅವರು ಆದೇಶ ಮಾಡಿದ್ದಾರೆ. ಏನಂತ, ನವೆಂಬರ್ 5ನೇ ತಾರೀಕು AG Shashikiran Shetty ಅವರ ಎದುರುಗಡೆ ಇನ್ನೊಂದು ಸಲ RSS ಸಂಘಟಕರು ಕೂತು ಮಾತುಕತೆಯನ್ನು ನಡೆಸಿ 7ನೇ ತಾರೀಕು ವಿಚಾರಣೆಯನ್ನು ಇಟ್ಕೊಳ್ಳೋಣ ಅಂತ. 2ನೇ ತಾರೀಕು ಪಥಸಂಚಲನ ನಡೀಬೇಕಾಯಿತು, ಮತ್ತೆ ಮುಂದೂಡಲಾಗಿದೆ. ಮುಂದೂಡಿ ಮತ್ತೆ ಇನ್ನೊಂದು ಸಭೆಯನ್ನು ಆಯೋಜಿಸಲಾಗಿದೆ. ಹಾಗಾದ್ರೆ ಮತ್ತೆ ಮತ್ತೆ ಸಭೆ ಮಾಡುವ ಅಗತ್ಯ ಏನು? ಇದು ಯಾರಾದರೂ ಆಲೋಚನೆ ಮಾಡುವಂಥ ವಿಚಾರ. ಮೊನ್ನೆ ನಡೆದಂಥ ಅಕ್ಟೋಬರ್ 28ರ ಸಭೆಯಲ್ಲಿ ಒಂದು ಸಣ್ಣದಾದಂಥ ಚ್ಯುತಿ ಅಂತ ಹೇಳೋ ಹಾಗೆಲ್ಲ ನಡೆದಂಥ ಸಂದರ್ಭ ಏನಪ್ಪ ಅಂತಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರವಾಗಿ ಚರ್ಚೆಗೆ ಹೋಗಬೇಕಾದಂಥ ವ್ಯಕ್ತಿ ಅವತ್ತು ಅವರ ಮನೆಯಲ್ಲಿ ಸಾವಾಗಿದ್ದರಿಂದ ಅವರ ಪರವಾಗಿ ಸಂಘಟನೆಯ ಇತರ ಜವಾಬ್ದಾರಿಯನ್ನು ಹೊಂದಿರುವಂಥ ವ್ಯಕ್ತಿಗಳು ಸಭೆಗೆ ಹೋಗಿದ್ದರು. ಯಾವ ಅರ್ಜಿದಾರ ಸಭೆಗೆ ಹೋಗಲಿಲ್ಲ ಅನ್ನುವುದನ್ನು ಇಲ್ಲಿ ಪರಿಗಣಿಸಿ ಅವರಿಗೆ ಇನ್ನೊಂದು ಅವಕಾಶ ಕೊಡಬೇಕು, ಅವರು ತಮ್ಮ ವಾದವನ್ನು ಮಂಡನೆ ಮಾಡಲಿ ಅನ್ನುವಂಥ ವಿಚಾರ ಕೋರ್ಟ್ನಲ್ಲಿ ಪ್ರಸ್ತಾಪಕ್ಕೆ ಬರುತ್ತೆ. ಯಾರ್ದೋ ಮನೆಯಲ್ಲಿ ಸಾವಾದ ಸಂದರ್ಭದಲ್ಲಿ ನೀವು ಬಂದು ಸಭೆಯಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಿರುವ ಸಂದರ್ಭದಲ್ಲಿ ಸಂಘಟನೆಯ ಬೇರೆ ವ್ಯಕ್ತಿಗಳು ಸಭೆಯಲ್ಲಿ ಪಾಲ್ಗೊಂಡಿರ್ತಾರೆ. ಈ ಸಭೆಗೆ ಒಂದು ಸಂಘಟನೆಯಿಂದ 3 ಜನ ಹೋಗಲಿಕ್ಕೆ ಮಾತ್ರ ಆಸ್ಪದ ಇದ್ದಂಥ ಸಂದರ್ಭ. ಹೀಗಾಗಿ ಉಳಿದ ಜನ ಹೋಗಿದ್ದಾರೆ, ಮುಖ್ಯ ಅರ್ಜಿದಾರ ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವುದನ್ನು ಇಲ್ಲಿ ಪ್ರಸ್ತಾಪಿಸಲಾಯಿತು. ಪ್ರಸ್ತಾಪಿಸಿದ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರವಾಗಿ ವಾದ ಮಂಡನೆ ಮಾಡಿದಂಥ ಅರುಣ್ ಶ್ಯಾಮ್ ಅವರು ಒಂದು ಮಾತನ್ನು ಹೇಳ್ತಾರೆ, ನಾವು ಈಗಲೇ ಇನ್ನೊಂದು ಸಭೆಯನ್ನು ಕರೆದರೂ ಬೇಕಾದ್ರೆ ಹಾಜರಾಗಲಿಕ್ಕೆ ತಯಾರಿದ್ದೀವಿ ಅಂತ. 3ನೇ ತಾರೀಕು ಸಭೆ ಮಾಡೋಣ. 3ನೇ ತಾರೀಕು ಆಗೋದಿಲ್ಲ ಅಂದರೆ ಎಷ್ಟನೇ ತಾರೀಕು? 5ನೇ ತಾರೀಕು ಮಾಡೋಣ. 5ನೇ ತಾರೀಕು ಸಭೆಯನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಯಾರೆದುರಿಗೆ ಮಾಡಬೇಕು? ಶಶಿಕಿರಣ್ ಶೆಟ್ಟಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರ ಸಮ್ಮುಖದಲ್ಲಿ ಈ ಸಭೆ ನಡಿಬೇಕು. ಶಶಿಕಿರಣ್ ಶೆಟ್ಟಿ AG ಅವರು ಕೂಡ ಅವಾಗ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಈ ವಾದ ಪ್ರತಿವಾದದಲ್ಲಿ ಪಾಲ್ಗೊಳ್ತಾರೆ. ಇದಕ್ಕಿಂತ ಮುಂಚೆ ಒಂದು ಅದ್ಭುತವಾದಂಥ ಒಂದು ಬೆಳವಣಿಗೆ ಆಗಿರುತ್ತೆ. ಏನಂದರೆ, ಒಂದು ಅಪ್ಲಿಕೇಶನ್ ಹಾಕಲಾಗತ್ತೆ. ಈಗ ಭಾಳ ದೊಡ್ಡ ಮಟ್ಟದ ಸಮಸ್ಯೆಯನ್ನು ತೋರಿಸ್ತಾ ಇರೋದೇನೆಲ್ಲರೂ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಪಥಸಂಚಲನ ಮಾಡಿದರೆ ಕಾನೂನು ವ್ಯವಸ್ಥೆ ಹಾಳಾಗತ್ತೆ, turbulence, law and order and turbulence ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅಲ್ರಿ, ಇಡೀ ದೇಶದಲ್ಲಿ ಎಲ್ಲ ಕಡೆ ನಿರಂತರವಾಗಿ ಪಥಸಂಚಲನ ನಡೀತಾ ಇದೆ, ಎಲ್ಲಿಯೂ ಲಾ ಆ್ಯಂಡ್ ಆರ್ಡರ್ ಹಾಳಾಗಿಲ್ಲ, ಟರ್ಬುಲೆನ್ಸ್ ಪ್ರಶ್ನೆ ಬಂದಿಲ್ಲ. ಇದ್ದಕ್ಕಿದ್ದ ಹಾಗೆ ಚಿತ್ತಾಪುರದಲ್ಲಿ ಯಾಕೆ ಹೀಗಾಗತ್ತೆ? ಯಾವಾಗಲೂ ಟರ್ಬುಲೆನ್ಸ್ ಆಗೋದು ಯಾರಿಂದ? ಎಲ್ಲಿ ಲಾ ಆ್ಯಂಡ್ ಆರ್ಡರ್ ಹಾಳಾಗೋದು ಎಲ್ಲಿಂದ? ಯಾರು ಕಾನೂನನ್ನು ಪಾಲಿಸುವುದಿಲ್ಲವೋ, ಯಾರು ಕಾನೂನಿಗೆ ಅಗೌರವವನ್ನು ತೋರಿಸ್ತಾರೋ, ಯಾರು ಕಿಡಿಗೇಡಿಯಾಗಿದ್ದಾರೋ, ಯಾರು ರೌಡಿ ಶೀಟರ್ ಇದ್ದಾರೋ ಅವರು ವ್ಯವಸ್ಥೆಯನ್ನು ಹಾಳು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ, ಸಮಾಜದಲ್ಲಿ ದ್ವೇಷವನ್ನು ಹುಟ್ಟುಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಆ ಕಿಡಿಗೇಡಿಗಳಿಗೆ ಮಟ್ಟ ಹಾಕುವ ಕೆಲಸವನ್ನು ಯಾರು ಮಾಡಬೇಕು? ಸರ್ಕಾರ ಮಾಡಬೇಕು. ಯಾವಾಗಲೂ ಒಂದು ವ್ಯವಸ್ಥೆಯಲ್ಲಿ, ಸಮಾಜದಲ್ಲಿ ಸಜ್ಜನರಿರುವ ಹಾಗೆ ದುರ್ಜನರು ಇದ್ದೇ ಇರ್ತಾರೆ. ಆ ದುರ್ಜನರಿಗೆ ಕಡಿವಾಣ ಹಾಕ್ಲಿಕ್ಕೆ ಕೆಲವೊಂದು ಪೊಲೀಸ್ ಇಲಾಖೆ, ಗೃಹ ಸಚಿವಾಲಯ ಅಂತ ಇರುತ್ತೆ. ಆ ಗೃಹ ಸಚಿವಾಲಯ ಇಂಥವ್ರನ್ನ ತಹಬಂದಿಗೆ ತರುವಂಥ ಕೆಲಸ ಮಾಡುತ್ತೆ, ಅವರಿಂದ ಮುಚ್ಚಳಿಕೆ ಬರೆಸ್ಕೊಳ್ಳುತ್ತೆ, ಅವರೆಲ್ಲ ಈ ರೀತಿಯಾದಂಥ ಯಾವುದೇ ಆಕ್ಟಿವಿಟಿ ಮಾಡಲಾರದ ಹಾಗೆ ನೋಡ್ಕೊಳ್ಳುತ್ತೆ. ಅದು ಅದರ ಜವಾಬ್ದಾರಿ ಕೂಡ. ಹಾಗಿರುವಾಗ ನಾವು ರಸ್ತೆಗಿಳಿದು ಹೋರಾಟ ಮಾಡ್ತೀವಿ, ಅವರು ಪೆನ್ ಹಿಡ್ಕೊಂಡು ಮಾಡಲಿ, ಅವರು ಸಂವಿಧಾನದ ಪೀಠಿಕೆ ಹಿಡ್ಕೊಂಡು ಮಾಡಲಿ, ಭಗವಧ್ವಜ ಹಿಡ್ಕೊಳ್ಳೋದು ಬೇಡ, ರಾಷ್ಟ್ರಧ್ವಜ ಹಿಡ್ಕೊಳ್ಳಿ ಅಲ್ಲ ರೀ. ಯಾರು ಕಾನೂನಿಗೆ ಗೌರವವನ್ನು ತೋರಿಸೋದಿಲ್ವೋ, ಯಾವ ವ್ಯಕ್ತಿ ಕೋರ್ಟಿನ ಆರ್ಗ್ಯುಮೆಂಟ್ಗಿಂತ ಕೋರ್ಟಿನ ನಿರ್ದೇಶನವನ್ನು ಮೀರಿ ಅದೇ ದಿವಸ ನಾನು ಮಾಡ್ತೀನಿ ಅಂತ ಹಠ ಮಾಡ್ತಾನೋ, ಆ ವ್ಯಕ್ತಿ ಪಥಸಂಚಲನ ಹೇಗಿರಬೇಕು ಅಂತ ಹೇಗೆ ಆತ ನಿರ್ದೇಶನ ಮಾಡ್ತಾನೆ? ಹಾಗಾದರೆ ಈ ದೇಶದಲ್ಲಿ ಪೊಲೀಸ್ ಇಲಾಖೆ ಇಲ್ವಾ, ಸರ್ಕಾರ ಇಲ್ವಾ, ನ್ಯಾಯಾಲಯ ಇಲ್ವಾ? ನ್ಯಾಯಾಲಯದ ನಿರ್ದೇಶನವನ್ನು ಮೀರಿ ಇವರು ಏನು ಬೇಕಾದರೂ ಮಾಡಬಹುದಾ? ಎಲ್ಲ ಪ್ರಶ್ನೆಗಳು ಉದ್ಭವ ಆಗ್ತವೆ. ಆದರೆ ಪ್ರಕರಣ ಎಷ್ಟು ಚೆನ್ನಾಗಿ ನಿರ್ವಹಿಸಲಾಯಿತು ನಿನ್ನೆ ಕೋರ್ಟ್ನಲ್ಲಿ ಅಂತಂದರೆ, ಸ್ಪಷ್ಟವಾಗಿ ಆನರಬಲ್ ಜಸ್ಟಿಸ್ ಅವರು ಹೇಳ್ತಾರೆ, ನೋಡಿ 2ನೇ ತಾರೀಕು ನಾವು ಅನುಮತಿ ಕೊಟ್ಟಾಗಿತ್ತು, ಈಗ ಸಭೆ ನಡೀಬೇಕಾದ ಸಂದರ್ಭದಲ್ಲಿ ನಿಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರವಾಗಿ ಒಬ್ಬ ಮುಖ್ಯವಾದಂಥ ಅರ್ಜಿದಾರ ಬಂದಿಲ್ಲ, ಆ ಸಭೆಯಲ್ಲಿ ಇನ್ನೊಂದು ಸಲ ಪಾಲ್ಗೊಳ್ಳಿ, ಪಾಲ್ಗೊಂಡು ಅಡ್ವೊಕೇಟ್ ಜನರಲ್ ಜೊತೆ ಸೇರಿ ತಾಳ್ಮೆಯಿಂದ ಇದರ ಕುರಿತಾಗಿ ಒಂದು ಸ್ಪಷ್ಟವಾದಂಥ ಒಂದು ನಿಲುವನ್ನು ತೆಗೆದುಕೊಳ್ಳಿ, ಅದು ಚಾರಿತ್ರಿಕವಾಗಿರಬೇಕು, ರಿಮಾರ್ಕೆಬಲ್ ಆಗಿರಬೇಕು, ಮುಂದೆ ಇಂಥ ಪ್ರಕರಣ ಬಂದಾಗ ಇದನ್ನು ಪ್ರೆಸಿಡೆನ್ಸ್ ಅಂತ ತಗೋಬೇಕು. ನೋಡಿ, ಆ ಪ್ರಕರಣದಲ್ಲಿ ಹೇಗೆ ನಿರ್ದೇಶನವನ್ನು ನೀಡಲಾಗಿತ್ತು, ರೂಲಿಂಗ್ ನೀಡಲಾಗಿತ್ತು, ಅದರ ಅನ್ವಯ ನಮಗೆ ಅವಕಾಶ ಕೊಡಿ ಅಂತ ಮುಂದಿನ ದಿವಸಗಳಲ್ಲಿ ಭವಿಷ್ಯದಲ್ಲಿ ಇದು ಮಾರ್ಗಸೂಚಿ ಆಗಬೇಕು ಅಂಥದ್ದೊಂದು ತೀರ್ಮಾನಕ್ಕೆ ನಾವು ನೀವು ಬರೋಣ ಅಂತ ಹಾನರಬಲ್ ಜಸ್ಟಿಸ್ ಏಕಸದಸ್ಯ ಪೀಠದ ಜಸ್ಟಿಸ್ ಶಕೂರ್ ಅವರು ಹೇಳಿದರು. ಸ್ವಾಭಾವಿಕವಾಗಿ ಅರುಣ್ ಶ್ಯಾಮ್ ಅವರು ಇದಕ್ಕೆ ಒಪ್ಕೋಬೇಕಾಗತ್ತೆ, ಜೊತೆಗೆ ಕಾಡ್ಲೂರವರು ಇರ್ತಾರೆ, ಹಿರಿಯ ನ್ಯಾಯವಾದಿ ಅಂಥವರು. ಶಶಿಕಿರಣ್ ಶೆಟ್ಟಿ ಅವರು 5ನೇ ತಾರೀಕು ಸಂಜೆ 5 ಗಂಟೆಗೆ ಸಭೆಗೆ ಆಯೋಜನೆಯನ್ನು ಮಾಡ್ತಾರೆ. 5ನೇ ತಾರೀಕು ಇದರ ಕುರಿತಾದಂಥ ಸಭೆ ನಡೆಯುತ್ತೆ. ಸಭೆ ನಡೆದಾದ ಮೇಲೆ ಒಂದು ತೀರ್ಪಿಗೆ ಬರಲ್ಲ, ತೀರ್ಮಾನಕ್ಕೆ ಬರಲ್ಲ. ಅದಕ್ಕಿಂತ ಮುಂಚೆ ಅರುಣ್ ಶ್ಯಾಮ್ ಅವರು ಹಿಂದಿನ ದಿವಸ ಒಂದು ಅಪ್ಲಿಕೇಶನ್ ಹಾಕಿದರು. ಏನಂತ ಅಪ್ಲಿಕೇಶನ್ ಹಾಕಿದರು ಅಂತಂದರೆ, ಒಂದು ವೇಳೆ ಕಾನೂನು ವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗದೇ ಇರುವ ಸಂದರ್ಭದಲ್ಲಿ ಸೆಂಟ್ರಲ್ ಫೋರ್ಸನ್ನು ಕರೆಸಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿ, ಅದಕ್ಕೆ ನಿರ್ದೇಶನವನ್ನು ಕೊಡಿ ಅಂತ ಕೋರ್ಟಿಗೆ ಮನವಿಯನ್ನು ಮಾಡ್ಕೋತಾರೆ. ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಸರ್ಕಾರ ನನ್ನಿಂದ ನನ್ನ ರಾಜ್ಯದ ಕಾನೂನು ವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು it is shameful, ಅಂದರೆ ನಾಚಿಕೆಯ ವಿಚಾರ, ನಾಚಿಕೆಗೇಡಿನ ವಿಚಾರ. ಆದ್ದರಿಂದ ಯಾವ ಸರ್ಕಾರವೂ ಆ ಮಾತನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ಕಲ್ಕತ್ತಾದಲ್ಲಿ ನಡೆದಂಥ ಪ್ರಕರಣ. ಕಲ್ಕತ್ತಾದಲ್ಲಿ ರಾಮನವಮಿ ದಿವಸ ಶೋಭಾಯಾತ್ರೆ ನಡೆದಿರ್ತದೆ. ಶೋಭಾಯಾತ್ರೆ ನಡೆದ ಸಂದರ್ಭದಲ್ಲಿ ಯಾರೋ ಕಲ್ಲು ತೂರಾಟ ಮಾಡಿಬಿಡ್ತಾರೆ. ನಿಮ್ಗೆ ಗೊತ್ತು, ನಾವು ಎಲ್ಲಿ ಹಿಂದೂಗಳು ಈ ರೀತಿಯಾದಂಥ ಮೆರವಣಿಗೆಯನ್ನು ಮಾಡ್ತೀವೋ, ಶೋಭಾಯಾತ್ರೆ ಮಾಡ್ತೀವೋ, ಆವಾಗ ಒಂದಷ್ಟು ಕಿಡಿಗೇಡಿಗಳು ಯಾವಾಗಲೂ ಸಜ್ಜಾಗಿ ಕೂತಿರ್ತಾರೆ. ಪಶ್ಚಿಮ ಬಂಗಾಳದಲ್ಲಂತೂ ಸ್ವತಃ ಅಲ್ಲಿಯ ಪೊಲೀಸರೇ ಈ ಕಿಡಿಗೇಡಿ ಕೆಲಸ ಮಾಡಿರುವಂಥ ದಾಖಲಾತಿಗಳು ಬೇಕಾದಷ್ಟು ಬಿಡುಗಡೆ ಆಗಿದ್ದಾವೆ. ಮನೆ ಮೇಲೆ ನಿಂತು ಕಲ್ಲು ಹೊಡೆದಿರುವಂಥ ದಾಖಲೆಗಳು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗಿದೆ. ಗಲಾಟೆ ಆಗಿಬಿಡುತ್ತೆ. ಅದಾದಮೇಲೆ ಹನುಮ ಜಯಂತಿ ಬರುತ್ತೆ. ಹನುಮ ಜಯಂತಿಗೆ ಅನುಮತಿಯನ್ನು ನಿರಾಕರಣೆ ಮಾಡುತ್ತೆ ಪಶ್ಚಿಮ ಬಂಗಾಳದ ಮಮತಾ ಬೇಗಂ ಸರ್ಕಾರ. ಆ ಸಂದರ್ಭದಲ್ಲಿ ಸ್ವತಃ ಕೋರ್ಟ್ ರೂಲಿಂಗ್ ನೀಡುತ್ತೆ, ನೋಡಿ ನಿಮ್ಮ ಕಡೆ ಲಾ ಆ್ಯಂಡ್ ಆರ್ಡರ್ನ ಕಾಪಾಡಲಿಕ್ಕೆ ಆಗಲಿಲ್ಲ ಅಂದರೆ ಸೆಂಟ್ರಲ್ ಫೋರ್ಸ್ ಕರೆಸಿ ಕರೆಸಿ ಇದಕ್ಕೆ ಅವಕಾಶ ಮಾಡಿಕೊಡಿ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿ ಕಲ್ಲು ತೂರಾಟ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಮುಂದೆ ಯಾವುದೇ ಮೆರವಣಿಗೆನ ನಡೀಲಾರ್ದ ಹಾಗೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಮನುಷ್ಯನ ಮೂಲಭೂತ ಹಕ್ಕು. ಈ ರೀತಿಯಾದಂಥ ಮೆರವಣಿಗೆಗಳನ್ನ ಮಾಡೋದು, ಉತ್ಸವ ಆಚರಣೆ ಮಾಡೋದೆಲ್ಲ ನಡೆಯುವಂಥದ್ದು. ಅದಕ್ಕೆ ನೀವು ಒಂದು ಕಾರಣವನ್ನು ಒಡ್ಡಿ ನೀವು ನಿರಾಕರಣೆ ಮಾಡುವುದನ್ನು ಒಪ್ಪಲಿಕ್ಕಾಗೋದಿಲ್ಲ, ಅಗೇನ್ಸ್ಟ್ the ಲಾ ಇದು ಅಂಥೇಳಿ ರೂಲಿಂಗನ್ನು ನೀಡುತ್ತೆ. ಆವಾಗ ಅಲ್ಲಿ ಹನುಮ ಜಯಂತಿ ಸುಗಮವಾಗಿ ನೆರವೇರುತ್ತೆ. ಇಂಥದೇ ಪ್ರಕರಣವನ್ನು ಕೋಲಾರದಲ್ಲಿ ನೀವು ಹಿಂದೆ ನೋಡಬಹುದು. ಆ ಸಂದರ್ಭದಲ್ಲಿ ಕೂಡ ಅರುಣ್ ಶ್ಯಾಮ್, ಇದೇ ನ್ಯಾಯವಾದಿ ಅರುಣ್ ಶ್ಯಾಮ್ ಅವರು ಆರ್ಗ್ಯೂ ಮಾಡಿದ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಅವಕಾಶ ಮಾಡಿಕೊಟ್ಟಂಥ ಉದಾಹರಣೆ ನಮ್ಮ ಕಣ್ಣೆದುರಿಗಿದೆ. ಹೀಗೆ ಸಾದೋಹರಿಸಿ ನೋಡಿದಾಗ ಚಿತ್ತಾಪುರದ ಈ ಪಥಸಂಚಲನ ಏನಿದೆ ಅದು 4 ದಿವಸ ಲೇಟಾಗಿ ಆಗಬಹುದು. ಆದರೆ ತಾತ್ವಿಕವಾಗಿ ಬಗೆಹರಿಯುವುದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾವುದಾದ್ರೂ ವ್ಯಕ್ತಿ ಅದೇ ದಿವಸ ಮಾಡ್ತೀನಿ, ಅವ್ರ ದಂಡವನ್ನು ಕಸ್ಕೊತೀನಿ, ಅವ್ರ ಕೈಗೆ ಪೆನ್ ಕೊಡ್ತೀನಿ, ಅವ್ರ ಕೈಗೆ ಬೇರೆ ಜೆಂಡಾ ಹಿಡ್ಕೊಳ್ಳಿ ಅಂತ ಏನಾದರೂ ಆರ್ಗ್ಯುಮೆಂಟ್ ಮಾಡಿದರೆ ಆತನನ್ನು ಜೈಲಿಗೆ ಹಾಕಲಾರದೆ ಬೇರೆ ವಿಧಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆತ ಶಾಸಕನ ಕುಮ್ಮಕ್ಕಿನಿಂದ ಬಂದಿರಲಿ, ಸಚಿವನ ಕುಮ್ಮಕ್ಕಿನಿಂದ ಬರಲಿ, ಸರ್ಕಾರದ ಕುಮ್ಮಕ್ಕಿನಿಂದ ಬರಲಿ, ರಾಜಕೀಯ ಪ್ರೇರಿತ ಆಗಿರಲಿ, ಅವು ಯಾವೂ ಕೂಡ ಕಾನೂನಿನ ಅಡಿಯಲ್ಲಿ ಸಾಧ್ಯವಿರಲಾರದಂಥ ಮಾತು. ನಿನ್ನೆ ನಡೆದಂಥ ಏನು ವಿಚಾರಣೆ ನಡೀತು ಕಲಬುರಗಿಯ ಏಕಸದಸ್ಯ ಪೀಠದಲ್ಲಿ, ಅದು ಒಂದು ದಿನ ತಾರ್ಕಿಕವಾದ ಅಂತ್ಯಕ್ಕೆ ಸ್ವೀಕಾರ ಅಂತ ನಾನು ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಹಿಂದೂಗಳ ಪರವಾಗಿ ಅದ್ಭುತವಾಗಿ ವಾದ ಮಂಡನೆ ಮಾಡಿದಂಥ ಅರುಣ್ ಶ್ಯಾಮ್ ಮತ್ತು ಸತ್ಯನಾರಾಯಣ ಕಡ್ಲೂರ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಏಕೆಂದರೆ ನಮಗೆ ನೈತಿಕವಾಗಿ ನಮ್ಮ ಜೊತೆ ನಿಲ್ಲುವಂಥ ನ್ಯಾಯವಾದಿಗಳ ಅಗತ್ಯ ಇವತ್ತಿನ ಕಾಲಘಟ್ಟದ ಭಾಳ ದೊಡ್ಡ ಮಟ್ಟದಲ್ಲಿದೆ.
ತಮ್ಮ ಎಲ್ಲ ಬಿಡುವಿಲ್ಲದ ಕಾರ್ಯಕ್ರಮಗಳ ಮಧ್ಯೆ ಇಂಥ ಸಭೆಗಳಿಗೆ, ಇಂಥ ವಿಚಾರಣೆಗೆ ಆ ತುದಿಗೆ ಹೋಗಿ, ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಹೋಗಿ ವಾದ ಮಂಡನೆ ಮಾಡಿ ನಮ್ಮ ಪರವಾಗಿ ಧ್ವನಿಯನ್ನೆತ್ತಿದ್ದಿದೆಯಲ್ಲ, ಅದು ಚಾರಿತ್ರಿಕವಾದದ್ದು. ಮತ್ತು ನಾವು ಇಂಥ ವಿಷಯಕ್ಕೆ ಋಣಸಂದಾಯ ಮಾಡಬೇಕಾದಂಥ ಕೆಲಸ ಇದು. ಯಾವತ್ತೂ ಅವರು ನಮ್ಮ ಜೊತೆ ಇರ್ತಾರೆ ಅನ್ನುವಂಥ ನಿರೀಕ್ಷೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಪಥಸಂಚಲನ ನಡೆಯುವುದು 100ಕ್ಕೆ 100 ದಿಟ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.